akashavani ಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇವತ್ತಿನ akashabutti ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ರಾಜಶ್ರೀ ಕಿಶೋರ್ ಅವರು. ಮೇಡಮ್ ನಮಸ್ಕಾರ.
ನಮಸ್ಕಾರ.
ತೊಂಬತ್ತನೇ ಒಂದು ಸಂಭ್ರಮವನ್ನು akashavani ಆಚರಿಸ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ತಾವು ಅನೇಕ ಕಾರ್ಯಕ್ರಮಗಳನ್ನು ಕೊಡೋ ಮೂಲಕವಾಗಿ akashavani ಜೊತೆಗೆ ಒಂದು ನಂಟನ್ನು ಇಟ್ಕೊಂಡಿದ್ದೀರಿ.
ಹಾಂ ಹಾಂ ನೋಡಿ, ಯಾವುದೇ ಒಂದು ಒಳ್ಳೆಯ ಶುಭ ಕಾರ್ಯಗಳು ನಡಿಬೇಕಾದ್ರೆ ಹಿಂದೆ ತುಂಬ ಶ್ರಮ ಇರುತ್ತೆ ಅನ್ನೋದಕ್ಕೆ ನಾವೆಲ್ಲ ಅವಾಗೆ ಆಲ್ ಇಂಡಿಯಾ radio ಥರ ಕರೀತಾ ಇದ್ವಿ.
ಈಗ ಏನು ಅನಿಸ್ತಾ ಇದೆ?
ಇದನ್ನು ಒಂದಿಷ್ಟು akashavani ಅಂತ ಕರೆದು ತೊಂಬತ್ತು ವರ್ಷ ಆಯಿತು ಅಂದಾಗ ನಿಜವಾಗಿ ಎಷ್ಟು ಸಂಭ್ರಮಿಸುತ್ತೆ ಮನಸ್ಸು. ಯಾಕೆಂದರೆ ನಮ್ಮ ಕನ್ನಡ ಎನ್ನುವಂಥದ್ದು ಅಲ್ಲಿ ಜಾರಿಗೆ ಬರಬೇಕು. ಒಂದು ನಾವು ಕನ್ನಡ ಇರಲಿ ಅಂತ ಹೇಳಿದಾಗ ಅದನ್ನು ಎಲ್ಲರೂ ಪಾಲಿಸಬೇಕು. ಅದರಲ್ಲಿ ಈ akashavani ಎನ್ನುವಂಥದ್ದನ್ನು ನೀವೆಲ್ಲ ಬಳಸಿಬಿಟ್ಟು ಅದನ್ನು ಜಾರಿಗೆ ತಂದಿದ್ದೀರಿ. ಎಲ್ಲಿ ನೋಡಿದರೂ ನಾವು akashavaniಗೆ ಹೋಗ್ತಾ ಇದ್ದೀವಿ ಎನ್ನುವಂಥ ಮಾತುಗಳನ್ನು ಕೇಳ್ತಾ ಇದ್ದೀವಿ. ಆಗೆಲ್ಲ ಬೆಳಗ್ಗೆ ಆರು ಗಂಟೆಗೆ ಇದ್ದಾಗ ಪ್ರತಿಯೊಬ್ಬರ ರೈತರ ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ಈ radio ಇರೋದು.
ಹ್ಞೂ
ಅಲ್ಲಿ akashavani ಗುಲ್ಬರ್ಗ, akashavani ಬೆಂಗಳೂರು ಈ ಥರ ಹೇಳಿದಾಗ ಎಲ್ಲ ಮೊದಲಿಗೆ ಕಿವಿಗೆ ಕೇಳಿ ಬೀಳುವಂತಹ ಶಬ್ದ ಅಂದರೆ akashavani.
ಇತ್ತು
ಹೀಗಾಗಿ ದೂರದರ್ಶನ ಇವೆಲ್ಲ ಪತ್ರಿಕೆಗಳು ಕಣ್ಣಿಗೆ ಬೀಳುವ ಮುಂಚೆ ನಮಗೆ ಕಿವಿಗೆ ಬೀಳುವಂಥದ್ದೇ akashavani ಅಂತ ತುಂಬ ಸಂಭ್ರಮ ಆಗ್ತಾ ಇದೆ ತೊಂಬತ್ತು ವರ್ಷದ್ದು.
ಆಗತ್ತೆ. ತಾವು ಹೇಳಿದ್ರಿ, ಈಗ ಮೊದಲಿಗೆ akashavani ಅಂತ ಶುರು ಆಯಿತು.
ಹಾಂ ಹಾಂ
ಮೈಸೂರಿನಲ್ಲಿ ಎಂ ಯು ಗೋಪಾಲಸ್ವಾಮಿ ಅವರು akashavani ಅಂತ ಒಂದು ಪದವನ್ನು ಕೊಟ್ಟು akashavani ಶುರು ಮಾಡಿ ದೇಶದಲ್ಲೇ ಮೊದಲ ಬಾರಿಗೆ ಖಾಸಗಿ akashavaniಯನ್ನು ಶುರು ಮಾಡಿದರು.
ಹ್ಞೂ ಹ್ಞೂ
ಇವತ್ತು ಮತ್ತೆ ನಾವು akashavani ಹೆಸರನ್ನು ಮತ್ತೆ ಮರುಸ್ಥಾಪಿಸಿಕೊಂಡು ಆ ಹೆಸರಿನ ಅಡಿಯಲ್ಲಿನೇ ನಾವು ಇವತ್ತು ಆಲ್ ಇಂಡಿಯಾ radio ಅಂತ ಹೇಳ್ತಿದ್ವಿ ನಿಜ.
ಹಾಂ
ಅವ ಇವಾಗ akashavani ಅಂತ ಮತ್ತೆ ನಾವು ಅಂದರೆ ಮೊದಲಿಗಿದ್ದದ್ದು ವಾಪಸ್ ಮತ್ತು ಮರುಕಳಿಸ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅದು ಸಂಪ್ರದಾಯದ ಒಂದು ದ್ಯೋತಕವಾಗಿ ಮತ್ತು ವೈಭವಕ್ಕೆ ಒಂದು ಮೆರುಗು ನೀಡುತ್ತೆ ಅನ್ನೋ ಉದ್ದೇಶಕ್ಕಾಗಿ ಮತ್ತು ನಾವು akashavani ಹೆಸರಿಗೆ ಅಂಟ್ಕೊಂಡಿದ್ದೇವೆ.
ಹ್ಞೂ
ಅದು ಬಹಳ ಒಂದು ಒಳ್ಳೆಯ ಹೆಸರು ಅಂತ ಈಗ ನಾವು ಅನ್ಬೋದು.
ಹ್ಞೂ ಹೌದು.
ಈಗ ತಾವು ಆರಂಭದಲ್ಲಿ akashavaniಗಂತ ಒಂದು ಹೆಜ್ಜೆ ಇಟ್ಟಿದ್ದು ಆ ಘಟನೆ ಇರ್ಬೋದು, ಎಲ್ಲಿ ಹೋಗಿದ್ರಿ?
ಹ್ಞೂ ನೋಡಿ, ಹಳೆ ಬೇರು ಹೊಸ ಚಿಗುರು ಬೆರೆತಿಲ್ಲರೂ ಬಲು ಸೊಗಸು ಅಂತ ಹೇಳ್ತೀವಿ. ನನಗೆ akashavaniಯಲ್ಲಿ ಪಯಣ ಪ್ರಾರಂಭವಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ.
ಹ್ಞೂ ಹ್ಞೂ
ಇದು ರಾಯಚೂರು ಜಿಲ್ಲೆಯಲ್ಲಿ, ನಾನು ಸ್ವತಃ ಮೂಲತಃ ರಾಯಚೂರು ಜಿಲ್ಲೆ, ಮಾನ್ವಿ ತಾಲೂಕಿನ ಕವಿತಾಳ ಎನ್ನುವಂಥದ್ದು.
ಹ್ಞೂ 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 ಹ್ಞೂ
ರಾಯಚೂರಲ್ಲಿ ಒಂದು ಪಿ ಜಿ ಸೆಂಟರ್ ಇತ್ತು, ನಾವು ಅಲ್ಲಿ ಎಮ್ ಎ ಮಾಡ್ತಾಯಿದ್ವಿ.
ಹ್ಞೂ
ಆವಾಗ ನಮಗೆ ಗೊತ್ತಾಗಿದ್ದು ಏನು ಅಂದರೆ, ಅಲ್ಲಿ ಒಂದು radio ಸ್ಟೇಷನ್ ಇತ್ತು ರಾಯಚೂರಲ್ಲಿ.
ಹೌದು,
ಆವಾಗ ಅಲ್ಲಿ ಎ ವಿ ರಮೇಶ್ ಸರ್ ಅಂತ ಇದ್ದರು, N V Ramesh ಅವರು.
N V Ramesh. ಹ್ಞೂ ಹ್ಞೂ
So N V Ramesh sir ಅವರು ಏನು ಮಾಡ್ತಾಯಿದ್ರು, ನಮ್ಮ ಪಿ ಜಿ ಸೆಂಟ್ರಿಗೆ ಅವ್ರು ಬರ್ತಾಯಿದ್ರು. ಬಂದು ಅಲ್ಲಿರುವಂಥ ಪ್ರತಿಭೆಗಳನ್ನು, ಧ್ವನಿಗಳನ್ನು ಗುರುತಿಸ್ಬಿಟ್ಟು ನೀವು ಈ ಇಂಥ ಒಂದು ಇದ್ರ ಬಗ್ಗೆ ಚಿಂತನ, ಅದ್ರ ಬಗ್ಗೆ ರೂಪಕ, ನಾಟಕಗಳನ್ನೆಲ್ಲ ಅವ್ರು ಹೇಳ್ತಾಯಿದ್ರು. ನಮಗೂ ಅವಾಗ ಒಂದು ಹೊಸ ಸಂಭ್ರಮ, radio ದಲ್ಲಿ ಹೋಗ್ತಾ ಇದ್ದೀವಿ ನಾವು, ಇದು ಆಕಾಶವಾಣಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ.
ಹ್ಮ್ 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 ಹ್ಮ್.
ಅವಾಗೇ ನಾವೆಲ್ಲ ತುಂಬ ಈ ವಚನಕಾರರ ಬಗ್ಗೆ ಸುಮಾರು ಬಸವಣ್ಣನ ಬಗ್ಗೆ ಇರ್ಬೋದು, ಬಿ ಬಿಬ್ಬ ಬಾಚರಸರ ಬಗ್ಗೆ ಇರ್ಬೋದು, ದಾಸ ಸಾಹಿತ್ಯ. ಸೊ ಅವ್ರು ಮಾಲಿಕೆಯನ್ನೇ ಮಾಡಿಬಿಟ್ರು. ಅಷ್ಟು ಜನದ್ದು ರೂಪಕಗಳನ್ನು ಬರೀತಾ ಇದ್ದೆ, ಅದು ಮಾಲಿಕೆ ಇತ್ತು.
ಮಾಡಿದ್ರು. ದಾಸಾಂಜಲಿ ಅಂತ ನಾ ಮಾಲಿಕೆ ಇತ್ತು. ಹ್ಮ್
ಅವೆಲ್ಲವನ್ನ ಬರೆಸ್ತಾ ಇದ್ರು ಅವರು.
ಹ್ಮ್.
ಬರೆಸ್ಬಿಟ್ಟು ಈ ಥರ ಒಂದು ಸ್ಕ್ರಿಪ್ಟ್ ಮಾಡಿ ಬನ್ನು ಓದಿ ಈ ಈ ಥರ ಹೇಳ್ತಾಯಿದ್ರು ಅವರು. ನಾವೆಲ್ಲ ಅವಾಗ ವಿದ್ಯಾರ್ಥಿಗಳು.
ಹಾಂ,
ಸೊ ಹೋಗ್ಬಿಟ್ಟು ನಾವು ಬರೆದು ನಾವೆಲ್ಲ ಒಂದು ಫ್ರೆಂಡ್ಶಿಪ್, ಒಂದೊಂದು ಗ್ರೂಪ್ ಇರ್ತಾಯಿತ್ತು ನಮ್ಮದು. ನಾವೆಲ್ಲ ಒಂದು ರೂಪಕಗಳನ್ನು ಬರೀತಾ ಇದ್ದೆ.
ಹೌದು ಹೌದು.
ನಾನು ಸುಮಾರು ರೂಪಕಗಳು ಬರೆದಿದ್ದೀನಿ, ನಾಟಕಗಳು ಬರೆದಿದ್ದೀನಿ.
ಹ್ಮ್ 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 ಹ್ಮ್
ಆ ಆಕಾಶವಾಣಿಯಿಂದೇ ಪ್ರಾರಂಭ ಆಯಿತು ನನ್ನ ಬರಹ, ರೂಪಕ ನಾಟಕಗಳು ಬರೆಯೋದು.
ಹ್ಮ್ ಹ್ಮ್ ಹ್ಮ್
ನನ್ನ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಒಂದೊಂದು ಧ್ವನಿಯಲ್ಲಿ ಅವಾಗೆ ನಾವು ಮಾತಾಡ್ತಾ ಇದ್ವಿ.
ಹ್ಮ್.
ನನಗೆ ಅವಾಗಿಂದ ಹತ್ತೊಂಬತ್ತು ನೂರ ತೊಂಬತ್ತ ಐದು ತೊಂಬತ್ತಾರರಿಂದ ಇದು ನಂಟು ನನಗೆ.
ನಂಟು. ರಾಯಚೂರು ಆಕಾಶವಾಣಿಯಲ್ಲಿ ಕೂಡ ನಾನು ಉದ್ಘೋಷಕನಾಗಿ ಕೆಲಸ ಮಾಡ್ತಾ ಇದ್ದೆ. ಎನ್ ವಿ ರಮೇಶ್ವರ ಜೊತೆ ನಾನು ಕೂಡ ಕೆಲಸ ಮಾಡಿದ್ದೀನಿ.
ಹಾಂ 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 ಸಂತೋಷ.
ದಾಸಾಂಜಲಿ ಆ ಒಂದು ಕಾರ್ಯಕ್ರಮ ಸರಣಿ ಇರೋ ಸಂದರ್ಭದಲ್ಲಿ ನಾನು ಕೂಡ ಇದ್ದೆ.
ಹಾಂ ಹಾಂ
ಅಂದರೆ ವಿದ್ಯಾರ್ಥಿಗಳು ಬರ್ತಿದ್ರು, ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳು ಅನೇಕ ರೂಪಕಗಳನ್ನು ಬರೀತಿದ್ರು, ಅನೇಕ ಜನ ಬರ್ತಿದ್ರು.
ಹೌದು.
ಅಂದಿನಿಂದ ಇಂದಿನವರೆಗೂ ಕೂಡ akashavani ಅಂತನ್ನೋದು ಪ್ರತಿಭೆಗೆ ವೇದಿಕೆ ಕಲ್ಪಿಸುವಂಥ ಒಂದು ಉತ್ತಮವಾದಂಥ ಸಂಸ್ಥೆ, ಉತ್ತಮವಾದಂಥ ಮಾಧ್ಯಮ ಅಂಥೇಳಿ ತಾವು ಬರ್ತಾನೇ ಇದ್ದೀರಿ.
ಹಾಂ ಹಾಂ ನಿಜ, ಹೌದು.
ಈ ಮೂಲಕವಾಗಿ akashavani ಮೂಲಕವಾಗಿ ನಮ್ಮ ಚಿಂತನೆಗಳು ಹೊರಗಡೆ ಹೋಗಲೇಬೇಕು, ಅದು ಎಲ್ಲರಿಗೂ ತಲುಪಬೇಕು.
ಹೌದು.
ವೈರಲ್ ಟೈಪ್ ಇರಂಗಿಲ್ಲ. akashavani ಯಾವತ್ತು ಸಾವಧಾನವಾಗಿ ಯಾವುದು ನಮಗೆ ಬೇಕು ಅದು ಅಷ್ಟೇ ಇರುತ್ತೆ, ಅದನ್ನು ತಾವು ಕೊಡ್ತಾ ಇದ್ದೀರಿ.
ಹೌದು. ಹೌದು.
ಈಗ ಚಿಂತನಾ ಕಾರ್ಯಕ್ರಮಗಳು ತುಂಬಾ ಪ್ರಭಾವಿ, ಒಂದು ಐದು ನಿಮಿಷದ ಅವಧಿನಲ್ಲಿ ಒಳ್ಳೆಯ ಸಂದೇಶವನ್ನು ಕೊಡುವಂಥ ಕಾರ್ಯಕ್ರಮ, ಈ ಬಗ್ಗೆ ಏನನ್ಸುತ್ತೆ?
ಹಾಂ ಹ್ಞೂ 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 ನೋಡಿ, ಚಿಂತನ ಅನ್ನುವಂಥದ್ದು ಅದರ ಹೆಸರಲ್ಲೇ ಇದೆ.
ಹ್ಞೂ
ಚಿಂತನ ಅಂದರೆ ಆಲೋಚನೆಗೀಡು ಮಾಡುವಂಥದ್ದು. ಅದು ಚಿಂತೆ ಬೇರೆ, ಚಿಂತನ ಬೇರೆ ಬಿಡಿ. ಆ ಚಿಂತನ ಚಿತೆ ಆಗ್ಬಿಡುತ್ತೆ ಅದು ಸೊನ್ನೆ ತೆಗೆದುಬಿಟ್ರೆ.
ಹ್ಞೂ ಹೌದೌದೌದು.
ಇದು ಚಿಂತನ ಅನ್ನೋದು ಮುಂದುವರಿಸುವಂಥದ್ದು.
ಹ್ಞೂ ಹ್ಞೂ
ನೋಡಿ, ನಮ್ಮ ದೇಶದಲ್ಲಿ ಹಳ್ಳಿಯಲ್ಲಿ ಏನು ಏನು ಪ್ರತಿ ಮೂಲೆ ಮೂಲೆಯಲ್ಲಿರುವಂತಹ ವಿಷಯಗಳನ್ನು ತೆಗೆದುಕೊಂಡು ಇಲ್ಲಿ ಬಂದು ಹೇಳೋದ್ರಿಂದ ಈ akashavani ಅನ್ನೋದು ಎಷ್ಟು ವಿಸ್ತಾರವಾಗಿ ಮೂಲೆ ಮೂಲೆಗೆ ಹಬ್ಬಿದೆ ಅಂದರೆ, ಇನ್ನು ಕೆಲವು ಮಾಧ್ಯಮಗಳು ಹೊಲದಲ್ಲಿರುವಂತಹ ರೈತನ ಜೊತೆಗೂ ಇರುತ್ತೆ, ಆ ಬಂಡಿಯಲ್ಲಿನೂ ಈ radio ಗಳನ್ನು ಹಾಕಿರ್ತಾರೆ. ತುಂಬ ನೆನಪಾಗುತ್ತೆ.
ಹ್ಞೂ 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 ಹ್ಞೂ.
ಆತ ಚಲಿಸುವ akashavani ಥರ ಕೆಲಸ ಮಾಡ್ತಾ ಇರುತ್ತೆ ದೇಶದಾದ್ಯಂತ.
ಹೌದೌದು. ಹೋದಲ್ಲಿ ಬಂದಲ್ಲಿ akashavani ಇರುತ್ತೆ.
ನಿಜ.
ಇವತ್ತು ಮೊಬೈಲ್ ಜೇಬಿಗೆ ಬಂದಿರೋದ್ರಿಂದ ಅಲ್ಲಿ akashavani ಬಂದಿದೆ.
ಹಾಂ ಹೌದು ಹೌದು ಖಂಡಿತ ಹೌದು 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 ಹ್ಞೂ
ಆವತ್ತು ತಾವು ಹೇಳ್ದಂಗೆ ನೇಗಿಲೆಗೆ ಕಟ್ತಿದ್ರು, ಗಿಡದ ಟೊಂಗೆಗೆ ಕಟ್ತಿದ್ರು, ಅವ್ರು ಹೋಗ್ತಾ ಬರ್ತಾ ಮನೆ ಹೊರಗಡೆ ಕೂಡ ಅದನ್ನು ಬಳಸ್ತಿದ್ರು.
ನಿಜ. ಹಾಂ
ಹೆಗಲಿಗೆ radio ಹಾಕ್ಕೊಂಡು ಸೈಕಲ್ ಹಿಡ್ಕೊಂಡು ಹೋಗ್ತಾ ಇರಿದ್ರೆ ಅದು ಒಂಥರ ವೈಭವನೇ ಬೇರೆ.
ಹ್ಞೂ ಹ್ಞೂ ಹೌದು.
ಆ ರೀತಿಯಾದಂತಹ ಹಳೆಯದರ ಒಂದು ಕೊಂಡಿ ಇವತ್ತು ಹೊಸ ತಾಂತ್ರಿಕ ಮಾಧ್ಯಮ ಏನು ನಾವು ಬೆಳವಣಿಗೆ ಆಗಿದ್ದೇವೆ, ಅದರ ಮೂಲಕವಾಗಿಯೂ ಕೂಡ akashavani ತನ್ನ ಅಸ್ತಿತ್ವವನ್ನು ಉಳ್ಕೊಂಡಿದೆ.
ಹೌದು. ಹ್ಞೂ ಹ್ಞೂ ಅಲ್ಲ, ಒಂದು ಒಂದು ಇದರಲ್ಲಿ ಮೊಬೈಲಿಗಾದರೂ ಸಿಗ್ನಲ್ ಸಿಗಲ್ಲ.
ಹ್ಮ್ ಹ್ಮ್
radio ಎಲ್ಲದರಲ್ಲೂ ಸಿಗುತ್ತೆ.
ಹಂಗೆ.
radio ಅದನ್ನು ಯಾರು ಡಿಸ್ಟರ್ಬ್ ಮಾಡೋಕೆ ಆಗೋದೇ ಇಲ್ಲ.
ಹಾಂ, ಹೌದು.
ಇಂಥ ಒಂದು ಒಳ್ಳೆ ಮಾಧ್ಯಮ ಅದು. ಚಿಂತನದಿ ಮುಳುಗಿರಲು ಬಲು ಸೊಗಸು ಅಂತ ಹೇಳ್ತೀವಲ್ವ, ಅಂಥ ಒಂದು ಒಳ್ಳೆಯ akashavani ಅಂತ ಹೇಳುತ್ತೆ.
ಹಂಗೆ ಹಂಗೆ.
ಇನ್ನು ತೊಂಬತ್ತು ವರ್ಷ ಯಾಕೆ, ಇನ್ನೂ ಹೀಗೆ ನಮ್ಮ ದೇಶ ಎಷ್ಟುವರೆಗೆ ಮುಂದುವರಿಯುತ್ತಂದರೆ ಮುಂದುವರಿದ ತಾಂತ್ರಿಕತೆಯಲ್ಲಿನೂ ಇದು ಬೆರೆತು ಹೋಗಲಿ ಅನ್ನುವಂಥದ್ದು ನನ್ನ ಮಾತು.
ಹೌದು ಹೌದು, ಅದು ಎಲ್ಲರೂ ಕೂಡ ಅದೇ ಹಾರೈಸ್ತಾರೆ.
ಹ್ಞೂ
ಗಾಳಿ ನೀರು ಹೇಗೆ ಇರುತ್ತೆ, ಬೆಳಕು ಹೇಗೆ ಇರುತ್ತೆ, ಹಾಗೆ akashavani ಕೂಡ ಅದು ನಿರಂತರವಾಗಿ ಇರುತ್ತೆ.
ಹ್ಞೂ ಹೌದು, ಹ್ಞೂ
ಯಾಕಂದರೆ ಆಕಾಶದಿಂದ ಬರೋ ವಾಣಿ ಯಾವತ್ತೂ ಅದು ನಿರಂತರವಾಗಿ ಇರಲಿ ಅಂತಲೇ ಎಲ್ಲರೂ ಬಯಸೋದು.
ನಿರಂತರವಾಗಿರುತ್ತೆ.
ಡಾಕ್ಟರ್ ರಾಜಶ್ರೀ ಕಿಶೋರ್ ಅವರೇ, ತಾವು akashavani ಬರುವಾಗ ಮೂಲತಃ ತಮ್ಮ ವೃತ್ತಿ ಬರೋ ವಿದ್ಯಾರ್ಥಿಗಳಾಗಿರ್ಬೋದು, ಇವರನ್ನು ಕೂಡ ನೀವು akashavaniಯ ಒಂದು ಮಹತ್ವವನ್ನು ಸಾರಬೇಕಾಗತ್ತೆ. ಏನು ಅನಿಸುತ್ತೆ ನಿಮಗೆ, ನಿಮ್ಮ ವೃತ್ತಿ ಮತ್ತು ಈ ಮಾಧ್ಯಮಕ್ಕೂ ಹೇಗೆ ನಂಟು ಕಲ್ಪಿಸ್ಬೋದು?
ನೋಡಿ, ವೃತ್ತಿ ಮತ್ತು ಮಾಧ್ಯಮ, ಇಲ್ಲಿ ವೃತ್ತಿ ಪ್ರವೃತ್ತಿ ತುಂಬ ಮುಖ್ಯ ಆಗುತ್ತೆ.
ಹ್ಞೂ.
ಈ ವೃತ್ತಿ ಎನ್ನುವಂಥದ್ದು ನಮಗೆ ಒಂದು ಜೀವನವನ್ನು ಕೊಟ್ಟರೆ, ಪ್ರವೃತ್ತಿ ಎನ್ನುವುದು ಜೀವನ ಜೊತೆಗೇ ಇರುತ್ತೆ ಅದು. ಇಂತಹ ಒಂದು ನಂಟು ನನಗೆ ಆಕಾಶವಾಣಿಯಿಂದ. ನನ್ನ ವೃತ್ತಿ ಕನ್ನಡ ಉಪನ್ಯಾಸಕಿಯಾಗಿ ನಾನು ವೃತ್ತಿಯನ್ನು ಮಾಡ್ತಾ ಇರುವಂಥದ್ದು. ನನ್ನ ಬರಹವೇ ಅಧ್ಯಯನ. ಈಗಾಗಲೇ ನನ್ನ ಒಂದು ಸುಮಾರು ಮೂವತ್ತು ಪುಸ್ತಕಗಳು ಪ್ರಕಟವಾಗಿದೆ.
ಓ ಹೋ
ಹಲವಾರು ನನ್ನ ಕೇಂದ್ರ ಲೈಬ್ರರಿಗೆ ಎಲ್ಲ, ಸೆಂಟ್ರಲ್ ಲೈಬ್ರರಿಗೆ ನನ್ನ ಪುಸ್ತಕಗಳೆಲ್ಲ ಆಯ್ಕೆಯಾಗಿದೆ. ಜೊತೆಗೆ ಹಲವಾರು ಪ್ರಶಸ್ತಿ ಪ್ರದಾನ ಪುರಸ್ಕಾರ ಸಿಕ್ಕಿದೆ. ಆದರೆ ನನಗೇನು ಪ್ರಶಸ್ತಿ ಪುರಸ್ಕಾರ ಅನ್ನೋದಕ್ಕಿಂತ ಒಂದು ಒಳ್ಳೆಯ ಪುಸ್ತಕವನ್ನು ಈ ಸಂಶೋಧನಾ, ವಿಮರ್ಶೆ, ಚರಿತ್ರೆ, ಹೀಗೆ ಕವನ ಸಂಕಲನ, ರೂಪಕಗಳು, ನಾಟಕಗಳು. ಈ ರೂಪಕ ನಾಟಕ ಅಂದಾಗ ಪ್ರಾರಂಭ ಆಗಿದ್ದೆ ನಾನು ಆಕಾಶವಾಣಿಯಿಂದ ಬರೆಯೋಕ್ಕೆ ಪ್ರಾರಂಭ ಮಾಡಿದೆ.
ಹ್ಞೂ, ಆಕಾಶವಾಣಿಯಿಂದನೇ.
ಸೊ ಅಲ್ಲಿಂದ ಈ ಪಯಣ ಪ್ರಾರಂಭ ಆಗಿದ್ದರಿಂದ, ಜೊತೆಗೆ ನಮಗೆ ಎಮ್ ಎನಲ್ಲಿ ಓದುವಾಗ ಸಮೂಹ ಮಾಧ್ಯಮಗಳು ಅಂತ ಒಂದು ಚಾಪ್ಟರ್ ಇರ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೊಂದು ಐವತ್ತು ಮಾರ್ಕ್ಸ್ ಇರ್ತಾಯಿತ್ತು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ radio ಬಂದೇ ಬರುತ್ತೆ, radio, ವೃತ್ತಪತ್ರಿಕೆ ಇವೆಲ್ಲ ಬರುತ್ತೆ. ಅಲ್ಲಿಂದ ರೇಡಿಯೋದು ಹುಟ್ಟು, ಬೆಳವಣಿಗೆ, ಪ್ರಸಾರ ಮತ್ತು ಏನೆಲ್ಲಗಳು ಬದಲಾವಣೆಗಳಾಯಿತು ಅಂತ ನೋಡ್ಕೊಂಡು ಬಂದಿರೋದು ಒಂದು. ಜೊತೆಗೆ ಓದ್ತಾ ಇರುವಾಗನೇ ಒಂದು ಪ್ರಾಕ್ಟಿಕಲ್ ಲೈಫ್ ಅಂತ ಹೇಳ್ಬಿಟ್ಟು ಯಾವುದೋ ಥಿಯರಿ radio ಕ್ಲಾಸಲ್ಲಿ ಓದ್ತಾ ಇದ್ವಿ, ಪ್ರಾಕ್ಟಿಕಲ್ ರಾಯಚೂರಿನ ಒಂದು ಆಕಾಶವಾಣಿಯಲ್ಲಿ ಕೊಡ್ತಾ ಇದ್ವಿ. ಜೊತೆ ಜೊತೆಗೆ ಬಂದಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗಲೂ ಸಹಿತ ಆ ವೃತ್ತಿಯಲ್ಲಿ ಮುಂದುವರೆದಾಗಲೂ ನಾನು ಬೆಂಗಳೂರಿಗೂ ಬಂದಾಗ ಎರಡು ಸಾವಿರದಲ್ಲಿ ಬೆಂಗಳೂರಿಗೆ ಬರ್ತೀನಿ. ನಮ್ಮ ಪತಿ ದೇವರಾಯರ ಊರು ನಗರ ಇದು. ಆ ಬೆಂಗಳೂರಲ್ಲಿನೂ ಅದನ್ನು ಬಿಡಲ್ಲ. ಇಗ್ನೋದಲ್ಲಿನೂ ಸಹಿತ ಹಲವಾರು ಆಕಾಶವಾಣಿಯ ಕಾರ್ಯಕ್ರಮಗಳನ್ನು ಕೊಡ್ತಾಯಿದ್ದೆ. ಅಲ್ಲಿ ನರಸಿಂಹಮೂರ್ತಿ ಸರ್ ಇರ್ತಾಯಿದ್ರು.
ಹ್ಞೂ ಹ್ಞೂ
ಹಾಗೆ ಆವಾಗ ನನಗೆ ಸುಮಾರು ಮೂರು ತಿಂಗಳಿಗೊಮ್ಮೆ ಒಂದು radio ಕಾರ್ಯಕ್ರಮ ನನಗೆ ಇದ್ದೇ ಇರ್ತಾಯಿತ್ತು. ಈ ಹಂತದಲ್ಲಿ ಆಮೇಲೆ ಇಲ್ಲಿ ನೂತನ್ ಮೇಡಮ್ ಅವರು ಸಹಿತ ಇವತ್ತು ನನ್ನನ್ನು ಬರಮಾಡಿಕೊಂಡ್ರು, ತುಂಬ ಸಂತೋಷ. ಮತ್ತು ನನ್ನ ಹಿಂದಿನ ಎಲ್ಲ radio ಕಾರ್ಯಕ್ರಮ ಬರಹಗಳು ಮತ್ತು ಈ ಒಂದು ಚಿಂತನದಿ ಹರಡ್ತವೆ ಅನ್ನೋದು ಬಹಳ ಮುಖ್ಯ. ಆಮೇಲೆ ವೃತ್ತಿಯಲ್ಲಿ ಮಕ್ಕಳೇ ವಿದ್ಯಾರ್ಥಿಗಳಿಗೆ ಹೇಳುವಾಗ ಅಲ್ಲಿನೂ ಬರುತ್ತೆ ಸಮೂಹ ಮಾಧ್ಯಮಗಳು.
ಹ್ಞೂ ಹ್ಮ್, ಹ್ಮ್.
ಮೂಲತಃ ಕನ್ನಡ ಅಧ್ಯಾಪಕಿ ಆಗಿರೋದ್ರಿಂದ ಅದರಲ್ಲಿ ಪ್ರಬಂಧಗಳು ಇವೆಲ್ಲ ಬರುತ್ತೆ. ಪ್ರಬಂಧಗಳಂದಾಗ ಸಮೂಹ ಮಾಧ್ಯಮಗಳು ಅಂತಲ್ಲಿ ಬಂದೇ ಬಿಡುತ್ತೆ. ಆದಾಗ radio ಗಳು ನಾವು ಹೇಳಬೇಕಾಗತ್ತೆ.
ಹ್ಮ್, ಹ್ಮ್, ಹ್ಮ್.
ಹೀಗಾಗಿ ಈ akashavani ಎನ್ನುವಂಥದ್ದು ಒಂದು ರೀತಿಯಲ್ಲಿ ಗಾಳಿಯಲ್ಲಿ ಹೇಗೆ ಅಂತ ಉಸಿರಿನಲ್ಲಿ ಬೆರೆತಂತಹ ಒಂದು ಮಾಧ್ಯಮ ಅಂತಲೇ ಹೇಳ್ಬೋದು.
ಆ, ಹೀಗೆ ಶಿಕ್ಷಕ ವೃತ್ತಿ ಅಥವಾ ಪ್ರೊಫೆಸರ್ ಆಗಿರ್ಬೋದು, ಒಟ್ಟಾರೆ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಹೇಳುವಂತಹ ಕೆಲಸ, ಅದು ವಿದ್ಯಾರ್ಥಿಗಳಿಗೆ ತಾವು ಪಾಠದ ಮೂಲಕವಾಗಿ ಹೇಳ್ತೀರಿ, ಇಲ್ಲಿ radio ಮೂಲಕವಾಗಿ ಇಡೀ ಸಮುದಾಯಕ್ಕೆ ಕೂಡ ತಾವು ತಲುಪ್ತೀರಿ. ಆ, ಈ ಸಂದರ್ಭದಲ್ಲಿ ನಾವು ಒಳ್ಳೆ ಒಳ್ಳೆ ನೈತಿಕ ಮೌಲ್ಯಗಳು, ಆ, ಮಾಧ್ಯಮ ಅಂದರೆ ನಿಜವಾದ ಮಾಧ್ಯಮ ಯಾವುದು ಅಂತಂತ ಅನ್ನೋದು ಹೇಳೋದನ್ನಾಗಲಿ, ಇದರ ಮೂಲಕವಾಗಿ ಎಷ್ಟೆಲ್ಲ ಜ್ಞಾನ ನಮಗೆ ಬರ್ತದೆ ಮತ್ತು ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ akashavani ಎಷ್ಟು ಕಷ್ಟಪಡ್ತಾ ಇದೆ, ಎಷ್ಟು ಆ, ತನ್ನ ಒಂದು ಮಹತ್ವವನ್ನು ಸಾರಿದೆ ಅಂತ ಅನ್ನೋದು ಕೂಡ ಬರುತ್ತೆ.
ಹೌದು.
ಇವತ್ತು ನೋಡಿ, ತಾವು ಸಾಹಿತಿಗಳಾಗಿ ರೂಪುಗೊಳ್ಬೇಕಂದ್ರೂ ಕೂಡ akashavani ಮೂಲದಲ್ಲಿ ಎಲ್ಲೋ ಒಂದು ಕಡೆ ಅದು ಸೆಲೆಯಾಗಿರುತ್ತೆ.
ಹೌದು.
ತಾವು ಆ ರಾಯಚೂರು akashavani ಅನುಭವಗಳನ್ನು ಹೇಳ್ತಾ ಇದ್ರಿ. ಇವತ್ತು ಮೂವತ್ತು ಕೃತಿಗಳನ್ನು ಹೊರತರಲಿಕ್ಕೆ ಕೂಡ ಸಾಧ್ಯ ಆಗಿದೆ.
ಹ್ಞೂ ಹ್ಞೂ
ಬರ್ತಾರೆ, ಆಡಿಷನ್ ಮೂಲಕವಾಗಿ ನಾವು ಹಾಡುಗಾರರನ್ನು ನಾವು ಗುರುತಿಸ್ತೀವಿ, ಅವರು ತಮ್ಮ ಸಂಗೀತ ಕ್ಷೇತ್ರದಲ್ಲಿ ಬೆಳೀತಾರೆ.
ಹೌದು.
ಜಾನಪದ ಆಗಿರ್ಬೋದು, ಹಳ್ಳಿ ಮತ್ತು ಪಟ್ಟಣಗಳಲ್ಲಿ ಎಲ್ಲರನ್ನೂ ಕೂಡ, ಎಲ್ಲ ಸಮುದಾಯದ ಜನರನ್ನು ಒಂದೆಡೆ ತರುವಂತಹ ಒಂದು ಕೇಂದ್ರ akashavani ಇದೆ.
ಹ್ಞೂ ಹ್ಞೂ
ಒಳ್ಳೆಯ ಮಾಧ್ಯಮ ಅಂತಂಥೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಚಿಂತನ ಅಂತ ಅನ್ನೋದು ಐದು ನಿಮಿಷದ ಕಾರ್ಯಕ್ರಮ, ಅದೇ ರೀತಿ ರೂಪಕ ಒಂದು ಅರ್ಧ ತಾಸು ಇರುತ್ತೆ.
ಹೌದು.
ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ನಾವು ಮಾಡಬಹುದು. ಆ ನಾಟಕಗಳು ಬೇರೆ ಇವೆ. ಇಲ್ಲಿ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯ. ತಾವು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಆಕಾಶವಾಣಿಯನ್ನು ಎಷ್ಟು ಬಳಸ್ಕೋಬಹುದು ಅಂತ ಅನ್ನೋದನ್ನು ಸ್ವಲ್ಪ ಹೇಳಿ.
ಹ್ಞೂ ನನ್ನ ಜೀವನದಲ್ಲಿ ಹೇಳಿದ ಹಾಗೆ ಆಕಾಶವಾಣಿಯೇ ನನಗೆ ಒಂದು ರೂಪಕವನ್ನು, ನಾಟಕಗಳನ್ನು ಬರೆಯೋದರಲ್ಲಿ ನಿರತ ಮಾಡ್ತು ಅಂತ ಹೇಳಿದೆ. ಅಷ್ಟೇ ಯಾಕೆ, ಈ ರೂಪಕ ಮ ಆಮೇಲೆ ಈ ಈ ಕೆಲವು ಮಾಲಿಕೆಗಳನ್ನು ತಂದು ಹಲವಾರು ಪುಸ್ತಕಗಳನ್ನು ಹೊರಬರಲಿಕ್ಕೂ ಕಾರಣ ಆಯಿತು ಆ ಸಮಯದಲ್ಲಿ. ಈಗೇನೂ ಕಡಿಮೆ ಇಲ್ಲ ಇದು. ಈ ವಿದ್ಯಾರ್ಥಿಗಳು ಬೇರೆ ಕೆಲವು ವ್ಯಾಮೋಹಗಳನ್ನು ಬಿಟ್ಟು ಸ್ವಲ್ಪ ನಮ್ಮಲ್ಲಿ ಇರುವಂಥ ವಿಚಾರಗಳು, ನಮ್ಮಲ್ಲಿ ಏನೇನು ಆಗಬೇಕು ಎನ್ನುವಂಥದ್ದನ್ನು ಎಲ್ಲರೂ ನಾವು ಒಂದು ರೀತಿಯಲ್ಲಿ ಒಬ್ಬೊಬ್ಬರು ಒಂದೊಂದು ವಿಚಾರಗಳನ್ನು ಕಟ್ಟಿದರೆ ಅದು ಒಂದು ಒಂದು ಒಳ್ಳೆಯ ಕೆಲಸ ಆಗ್ಬೋದು ಎನ್ನುವಂಥದ್ದನ್ನು ಹೆಚ್ಚು ನೋಡಿ. ಈಗ ಮಕ್ಕಳೆಲ್ಲ ಮೊಬೈಲ್ನ ಹಿಡ್ಕೊಂಡು ಕೂತ್ಕೊತಾರೆ. ಎಲ್ಲೇ ಯಾ ಎಲ್ಲ ಮಾಧ್ಯಮವೂ ಒಳ್ಳೆಯದೇ, ಆದರೆ ಅತಿಯಾಗಿ ಬೇಡದ್ದನ್ನು ಉಪಯೋಗಿಸ್ಕೊಂಡಾಗ ಎಲ್ಲ ಅಮೃತನೂ ನಂಜು ವಿಷ ಅಂತ ಹೇಳ್ತಾರೆ.
ಹ್ಮ್
ಹಾಗೆ ಇಲ್ಲಿ radio ಮಾಧ್ಯಮಗಳನ್ನು ಕಡೆ ಸ್ವಲ್ಪ ಗಮನ ಕೊಟ್ಟರೆ ಅವ್ರ ವಿಚಾರಗಳೇನಿದೆ, ಇವತ್ತಿನ ಕೆಲವು ಸಮಸ್ಯೆಗಳೇನಿದೆ, ಅದನ್ನು ಹೇಗೆ ಪರಿಹರಿಸ್ಕೋಬೇಕು, ಪರಿಹಾರಕ್ಕೂ ಅವರಲ್ಲಿನೂ ಕೆಲವು ಪರಿಹಾರದ ಯೋಚನೆಗಳಿರ್ತವೆ, ಅದನ್ನು ಹೇಗೆ ಜಾರಿಗೆ ತರಬೇಕು, ಅಳವಡಿಸ್ಕೊಳ್ಬೇಕು, ಇವು ಎಲ್ಲವನ್ನು ಸಹಿತ ಈಗಿನ ವಿದ್ಯಾರ್ಥಿಗಳಲ್ಲಿಯೇ ಅದು ಸ್ವಲ್ಪ ಬಿತ್ತರಿಸಬೇಕಾಗಿದೆ.
ಹ್ಮ್ ಹ್ಮ್
ವಿದ್ಯಾರ್ಥಿಗಳು ಅದ್ರ ಬಗ್ಗೆ ಗಮನ ಕೊಡಬೇಕಾಗಿದೆ. ನೋಡಿ, ನಂದು ಈಗ ಸಿರಿಗನ್ನಡಂ ಗೆಲ್ಗೆ ಪ್ರತಿಷ್ಠಾನ ಅಂತ ಹೇಳಿ ನಾನು ಮಾಡಿದರೆ, ಕರೋನಾ ಸಮಯದಲ್ಲಿ ನಾನು ಆನ್ಲೈನ್ಗಳಲ್ಲಿ ಇಂಟರ್ನ್ಯಾಷನಲ್ ಪ್ರೋಗ್ರಾಮ್ಗಳನ್ನು, ಅಂತಾರಾಷ್ಟ್ರೀಯ ಒಂದು ವಿಚಾರ ಸಂಕಿರಣ, ರಾಜ್ಯ ರಾಷ್ಟ್ರ ಮಟ್ಟದ್ದು ನೂರಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಆ ಕಾಲೇಜು, ವಿಶ್ವವಿದ್ಯಾಲಯ ಮುಂತಾದವುಗಳೆಡೆಗಳಲ್ಲಿನೂ ಹೋಯ್ತದು.
ಹ್ಮ್ ಹ್ಮ್.
ಆಸ್ಟ್ರಿಯಾ, ಅಮೇರಿಕಾ, ಜಪಾನ್, ಸಿಂಗಪೂರ್ ಇವು ಇವೆಲ್ಲವುಗಳಲ್ಲಿ, ಕೆನಡಾ, ಟೊರೆಂಟೊ, ಇವುಗಳಲ್ಲೆಲ್ಲ ಕನ್ನಡದ ವೇದಿಕೆಗಳು ಸಿಕ್ತು ನಮಗೆ ಆನ್ಲೈನ್ಗಳಲ್ಲಿ.
ಹ್ಮ್. ಹ್ಮ್.
ಸೊ ಈ ರೀತಿಯಲ್ಲಿರುವಾಗ ನನಗನ್ಸಿದ್ದು ಇದನ್ನು ಇದು ಎಲ್ಲವೂ ಒಂದು ಹೊರ ಪ್ರಪಂಚಕ್ಕೂ ನಮ್ಮ ಕನ್ನಡ ಹೋಗ್ತಾ ಇದ್ದರೆ, ವಿಷಯಗಳು ಹೋಗ್ತಾ ಇದ್ದರೆ, ಹಾಗೆಯೇ ಈ ವಿದ್ಯಾರ್ಥಿ ಜೀವನದಲ್ಲಿನೇ ಪ್ರಾರಂಭ ಆಗಬೇಕು ಅಂತ ಹೇಳಿ ನಾನು ಹಳೆಗನ್ನಡ ಮರು ಓದು ಸ್ಪರ್ಧೆಯನ್ನು ಪ್ರತಿ ಕಾಲೇಜಲ್ಲಿ ನಾನೀಗ ಮಾಡ್ತಾ ಇದ್ದೇನೆ.
ಹ್ಮ್, ಹ್ಮ್.
ಸುಮಾರು ಈಗ ನೋಡಿ, ಬೇರೆ ಭಾಷೆಗಳ ಒಂದು ಪ್ರಭಾವ ಇದೆ ಅಂದ್ರೂ ಒಂದೊಂದು ಸ್ಪರ್ಧೆಗಳಲ್ಲಿ ಈ ಹೆಸರಾಂತ ಕಾಲೇಜುಗಳಲ್ಲಿ ಇಂಗ್ಲೀಷ್ ಎನ್ನುವಂತಹ ಒಂದನ್ನೇ ಒಂದು ಭಾಷೆಯನ್ನಾಗಿಟ್ಕೊಂಡಂತಹ ಒಂದು ಕೆಲವು ವಿದ್ಯಾಸಂಸ್ಥೆಗಳಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಜನ ಅಲ್ಲಿ ಪ್ರತಿಸ್ಪರ್ಧಿಗಳು ಅಲ್ಲಿ ಸಿಗ್ತಾ ಇದ್ದಾರೆ. ಕನ್ನಡ ರತ್ನ ಪ್ರಶಸ್ತಿನೂ ನಾ ನಮ್ಮ ಸಿರಿಗನ್ನಡಂ ಗೆಲ್ಗೆಯಿಂದ ಕೊಡ್ತಾ ಇದ್ದೀವಿ.
ಹ್ಮ್, ಹ್ಮ್, ಹ್ಮ್. ವಾವ್!
ಹಾಗೆ ಇಲ್ಲಿ akashavani ಎನ್ನುವಂಥದ್ದು ಈ ವಿದ್ಯಾರ್ಥಿಗಳಿಗೂ ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಆಯಾಯ ಕಾಲೇಜುಗಳಿಗೆ ಹೋಗಿ ಚಿಂತನ ಮಂಥನ, ಅವರವರ ಒಂದು ಸಮಸ್ಯೆಗಳು, ಅವರವರ ವಿಚಾರಗಳು, ಅವರಲ್ಲಿರುವಂಥ ಪ್ರತಿಭೆಗಳನ್ನು ಗುರುತಿಸ್ಬಿಟ್ಟು, ಈಗ ನೋಡಿ ನಮ್ಮ ಪಿ ಜಿ ಸೆಂಟರ್ಗಳಿಗೆ ಬಂದು ನಮ್ಮನ್ನು ಗುರುತಿಸಿ ಒಂದು ಬರಹಕ್ಕೆ ಕೊಟ್ಟರು ಅಂದಾಗ ಇಷ್ಟೆಲ್ಲ ಕೆಲಸ ಆಗತ್ತೆ.
ಹಾಗೆ ನೀವು ಕೂಡ ನಿಮ್ಮ ಒಂದು ಸಿರಿಗನ್ನಡಂ ಗೆಲ್ಗೆ ಆ ಪ್ರತಿಷ್ಠಾನ ವತಿಯಿಂದ ಕೂಡ ನೀವು ಆ ಕೆಲಸ ಮಾಡ್ತಾ ಇದ್ದೀರಿ.
ಪ್ರತಿಷ್ಠಾನ. ಹ್ಞೂ, ಹೌದು
ಅಂದರೆ ಮಾಧ್ಯಮನೂ ಮಾಡುತ್ತೆ, ಶಿಕ್ಷಕರು ಕೂಡ ಮಾಡ್ತಾರೆ, ಅದೇ ರೀತಿ ಗುರುಗಳಾಗಿ ನಿಂತವರು ಬೇರೆ ಬೇರೆ ವ್ಯಕ್ತಿಗಳು ಕೂಡ ಯಾರೇ ಆಗಿರ್ಬೋದು, ಪಾಲಕರು ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನಮ್ಮನ್ನು ಪ್ರೋತ್ಸಾಹ ನೀಡ್ತಾನೆ ಇರ್ತಾರೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ನಾವು ಧುಮುಕ್ಬೋದು ಅಂತೇಳಿ, ಯಾರಲ್ಲಿ ಏನು ಪ್ರತಿಭೆ ಇದೆ ಅಂತ ಅನ್ನೋದು ಗುರುತಿಸಿ, ನೋಡಿ ನಿಮ್ಮಲ್ಲಿ ಆ ಪ್ರತಿಭೆ ಇದೆ, akashavaniಯವರು ನಿಮ್ಗೆ ಅವಕಾಶ ಕೊಡ್ತಾರೆ, ನೀವು ಅಲ್ಲಿ ಹೋಗಿ ಅಂತಂಥೇಳಿ ಹೇಳುವಂಥ ಒಂದು ಮಾರ್ಗದರ್ಶನ ನೀಡುವಂತಹ ಒಂದು ಕೆಲಸವನ್ನು ಕೂಡ ಇವತ್ತು ಮಾಡಬೇಕಾಗಿದೆ.
ಹೌದು ಹೌದು.
ನಮ್ಮ ಕನ್ನಡ ಉಳಿತದೆ, ನಮ್ಮ ಸಂಸ್ಕೃತಿ ಉಳಿತದೆ, ಸಾಹಿತ್ಯ ಉಳಿತದೆ. ಅದೇ ರೀತಿ ಅವರಲ್ಲಿರುವಂಥ ಒಳಗಿನ ಪ್ರತಿಭೆ ಕೂಡ ಹೊರಗೆ ಬರುತ್ತೆ. ಅದು ಒಬ್ಬ ಚಿತ್ರಕಲಾವಿದನೂ ಕೂಡ ಆಗ್ಬಿಡ್ಬೋದು. ನಾಟಕದಲ್ಲಿ ಭಾಗವಹಿಸಿದಂಥ ವ್ಯಕ್ತಿ ನಾಳೆ ಬೇರೆ ತನ್ನ ತನ್ನದೇ ಆದಂಥ ಕ್ಷೇತ್ರವನ್ನು ಅವನು ಪ್ರವೇಶಿಸಿ ಅಲ್ಲಿ ವಿಜೃಂಭಿಸ್ಬೋದು. ಒಳ್ಳೆಯ ರೀತಿಯಾದಂಥ ಅವಕಾಶಗಳು ಸಾಕಷ್ಟಿವೆ. akashavaniಯನ್ನು ಒಂದು ಉತ್ತಮ ವೇದಿಕೆಯನ್ನಾಗಿ ಎಲ್ಲರೂ ಬಳಸಿಕೊಳ್ಳಿ. ಯಾಕಂದರೆ ಯುವಕರಿಗೂ ಕೂಡ ಸಾಕಷ್ಟು ಸಾಮರ್ಥ್ಯ ಇದೆ. ಡಾಕ್ಟರ್ ರಾಜಶ್ರೀ ಕಿಶೋರ್ ಅವರೇ, ತಾವು akashavaniಗೆ ಬಂದು ಈ akashabutti ಕಾರ್ಯಕ್ರಮದ ಮೂಲಕವಾಗಿ ಕೆಲವು ಹಿತವಚನಗಳನ್ನು ಹೇಳಿದ್ದೀರಿ. ಎಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು ಮೇಡಮ್.
ಹ್ಞೂ,
ನಮಸ್ಕಾರ.
ನಮಸ್ಕಾರ.
ಸಂದರ್ಶಕರು ಜಾಂಪಣ್ಣ ಆಶೀಹಾಳ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇದುವರೆಗೂ akashavaniಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.